ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ, ನೀನು ಒಂದು ವಾರದಲ್ಲಿ ಈ ಸಂವತ್ಸರ ಶೋಭಕೃನ್ನಾಮ ಸಂವತ್ಸರ ಮುಕ್ತಾಯವಾಗ್ತಾ ಇದೆ, ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗ್ತಾ ಇದೆ, ಹೊಸ ವರ್ಷ ಯುಗಾದಿ ಪ್ರಾರಂಭ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಮನೆಯಲ್ಲಿ ಸಂತಸದ ವಾತಾವರಣ ಉಂಟಾಗಬೇಕು ಅನ್ನೋದಕ್ಕಾಗಿ ಹಲವಾರು ವಿಚಾರಗಳನ್ನು ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೆ. ಹಾಗೆ ಇವತ್ತಿನ ದಿನ ನವಗ್ರಹಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಸೂರ್ಯ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಅಂತ ಶ್ಲೋಕ ನಿಮಗೆಲ್ಲರಿಗೂ ಗೊತ್ತಿದೆ. ಮನೆಯಲ್ಲಿ ಈ ಪಿತೃ ಸಂಬಂಧವಾದ ಬಾಧೆಗಳು ಪ್ರಾರಂಭ ಆದರೆ ಅನೇಕ ವಿಧವಾಗಿ ಹಿಂಸೆಗಳಾಗ್ತಾ ಇರತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಇದು ಮೊದಲನೆಯದು. ಎರಡನೇದಾಗಿ ಸಾಲದ ಬಾಧೆ, ಅದು ಗೊತ್ತೇ ಇದೆ. ಅದು ಎಷ್ಟು ನಾನು ಹೇಳಿಕೊಟ್ರೂ ಕೂಡ ಸಾಲದ ಬಾಧೆಗೆ ಪರಿಹಾರಗಳು ಎಷ್ಟೋ ಇದೆ. ಎಷ್ಟೆಷ್ಟು ಪರಿಹಾರ ಮಾಡ್ತಾಯಿದ್ರು ಕೂಡ ಸಾಲದ ಬಾಧೆಗೆ ಸಿಕ್ಕಾಕೊಳ್ಳದೆ ಇರೋವಂಥ ಮನುಷ್ಯನೇ ಇಲ್ಲ. ಆ ಥರ ಒಂದು ವ್ಯವಸ್ಥೆ ಈ ಕಲಿಯುಗದಲ್ಲಿ. ಯಾಕಂದರೆ ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಸಮಯದ ಪರಿವೆಯೇ ಇಲ್ಲದೆ ತಪಸ್ಸನ್ನು ಮಾಡ್ತಾಯಿದ್ರು. ತಪಸ್ಸನ್ನು ಮಾಡಿ ತಮ್ಮ ಕರ್ಮವನ್ನು ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ಅಂತ ಜ್ಞಾನಾಗ್ನಿಯಲ್ಲಿ ಅವರ ಕರ್ಮಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡಿಬಿಡ್ತಾಯಿದ್ರು. ಆ ತಪಸ್ಸು ಮಾಡುವಂತಹ ಸಂದರ್ಭದಲ್ಲಿ ಅವ್ರಿಗೆ ಅನೇಕ ವಿಧವಾದ ವಿಘ್ನಗಳು ಕಾಡಿಸ್ತಾ ಇತ್ತು. ಆ ವಿಘ್ನಗಳನ್ನು ಲೆಕ್ಕಿಸದೆ ಅವರು ತಪಸ್ಸು ಮಾಡಿ ಅದನ್ನು ಗೆಲ್ತಾಯಿದ್ರು. ಇವತ್ತೇನಾಗಿದೆ, ನಾವು ರಾತ್ರಾನುರಾತ್ರಿ ಎಲ್ಲ ಕೆಲಸ ಮಾಡೋ ಅಂಥದ್ದು, ಹಣದ ಸಂಪಾದನೆಗಾಗೆ ದುಡಿಯೋಕ್ಕಾಗೆ ನಮ್ಮ ಜೀವನ ಇದೆ ಅನ್ನೋ ರೀತಿಯಲ್ಲಿ ನಾವು ವರ್ತನೆ ಮಾಡ್ತಾ ಇದ್ದೀವಿ. ನಮಗೆ ದೇವರು, ದಿಂಡ್ರು, ಜಪ, ತಪ, ಅನುಷ್ಠಾನ ಮಾಡೋದಕ್ಕೆ ಸಮಯ ಸಾಕಾಗೋದೇ ಇಲ್ಲ, ಸಮಯ ಇರೋದೇ ಇಲ್ಲ. ಫಿಲಮ್ ನೋಡೋಕ್ಕೆ ಬೇಕಾದರೆ ಸಮಯ ಇರುತ್ತೆ, ಪಾರ್ಕ್ ಸುತ್ತಾಡೋದಕ್ಕೆ ಬೇಕಾದರೆ ಸಮಯ ಇರುತ್ತೆ, ಆದರೆ ದೇವರ ಸೇವೆ ಮಾಡೋದಕ್ಕೆ, ದೇವರಿಗೆ ಪೂಜೆ, ಜಪ, ಭಜನೆ ಮಾಡೋದಕ್ಕೆ ಸಮಯ ಇರೋದಿಲ್ಲ ಅನ್ನೋ ಪರಿಸ್ಥಿತಿ ಉಂಟಾಗ್ಬಿಡುತ್ತೆ. ಹಾಗಾಗಿ ವಿಘ್ನಗಳು ಬರೋದಕ್ಕೆ ಇನ್ನೇನು ಬೇರೆ ಯಾವ ದಾರಿ ಇದೆ ಅಂತಂದರೆ ಅದು ಜೀವನದಲ್ಲಿ ಅನೇಕ ವಿಧವಾದ ಬಾಧೆಗಳು. ಪೂರ್ವ ಜನ್ಮ ಕೃತಂ ಪಾಪಂ ನಾನಾ ರೂಪೇಣ ಪೀಡಿತಂ, ಯಾವ್ಯಾವುದೋ ರೂಪದಲ್ಲಿ ಅದು ಪೀಡನೆಗಳನ್ನು ಮಾಡ್ತಾ ನಮ್ಮ ಕರ್ಮವನ್ನು ಕಳ್ಕೊಳ್ಳೋದಕ್ಕೆ ಭಗವಂತ ಒಂದು ಅವಕಾಶ ಕೊಡ್ತಾನೆ.
ಸಾಲದ ಬಾಧೆಯಲ್ಲಿ ಸಿಕ್ಕಾಕೊಂಡವ್ರಿಗೆ ಸಾಲಗಾರರಿಂದ ಬಯಸ್ತಾ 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 ಕರ್ಮವನ್ನು ಕಳೀತಾನೆ. ಇನ್ನು ಮದುವೆ ಆಗಿಲ್ಲ, ಇನ್ನೊಂದಾಗಿಲ್ಲ ಅನ್ನೋರಿಗೆ ಆ ಚಿಂತೆಯಲ್ಲಿ ಹಲವಾರು ದೇವಾಲಯಗಳನ್ನು ಸುತ್ತಾಡೋದು, ಮತ್ತೊಂದು ಮಗದೊಂದು ಮಾಡ್ತಾ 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 ಜನಗಳ ಒಂದು ಅವಹೇಳನಕಾರಿ ಮಾತುಗಳನ್ನು ಕೇಳಿಸಿ ಕೇಳಿಸಿ ಕರ್ಮವನ್ನು ಕಳೀತಾನೆ. ಹೀಗೆ ಒಂದೊಂದಕ್ಕೆ ಒಂದೊಂದು ಮಾಡ್ತಾ ಹೋಗ್ತಾ ಇದ್ದಾನೆ ಭಗವಂತ. ಆದರೂ ನಾವೇನು ಅಂದ್ಕೊಳ್ತೀವಿ, ದೇವ್ರಿಗೆ ಕಣ್ಣೇ ಇಲ್ಲ, ದೇವರು ಏನು ಇಲ್ಲವೇ ಇಲ್ಲ, ನಾವು ಮಾಡೋ ಕೆಲಸ ನಾವು ಸರಿಯಾಗಿ ಮಾಡಿದ್ರೆ ದೇವರು ಅನ್ನೋದು ಇಲ್ಲವೇ ಇಲ್ಲ, ಕೆಲಸನೇ ದೇವರು, ಈ ರೀತಿ ಅನೇಕ ಕಾಮೆಂಟ್ಸ್ಗಳು ಬರ್ತಾ ಇರುತ್ತೆ. ಆದರೆ ಬಹಳ ಮುಖ್ಯವಾಗಿ ಇರುವಂಥದ್ದು ನಮ್ಮ ಪ್ರಾರಬ್ಧ ಕರ್ಮಗಳೇ ನಮ್ಮ ಜೀವನವನ್ನು ನಡೆಸ್ತಾ ಹೋಗುತ್ತೆ. ವಿಧಿವಿಹಿತ ಬೇರುಂಟೆ ಜಗದೊಳಗೆ ಅಂತ. ಆ ವಿಧಿಯನ್ನು ಬಿಟ್ಟು ಬೇರೆ ಏನು ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ. ಆದರೆ ಆ ವಿಧಿಯ ಅನುಭವ ನಮಗೆ ಆಗ್ತಾ ಇರಬೇಕಾದ್ರೆ ನಮ್ಮ ಜೊತೆಯಲ್ಲಿ ಒಬ್ಬರು ಬಲವಾಗಿ ನಿಂತ್ಕೊಂಡ್ರೆ ಆಗ ಆ ಕರ್ಮದ ಅನುಭವ ಪಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಕುಗ್ಗೋದಿಲ್ಲ. ಆ ಯಾರು ಒಬ್ಬರು ಅಂತಂದರೆ ಅದೇ ಭಗವಂತ. ದೈವಂ ಮಾನುಷ್ಯ ರೂಪೇಣ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗೆ ಮನುಷ್ಯ ರೂಪದಲ್ಲಿ ಯಾರಾದರೂ ಸ್ನೇಹಿತರೋ, ತಂದೆ ತಾಯಿಗಳೋ, ಗುರುಗಳೋ ಯಾರಾದರೂ ಸಹಾಯಕ್ಕೆ ಬರ್ತಾರೆ. ಅಂತಹ ಒಂದು ವ್ಯವಸ್ಥೆಯನ್ನು ಭಗವಂತ ಕಲ್ಪಿಸಿಕೊಟ್ಟಿದ್ದಾನೆ. ಹಾಗೆ ಈ ಪಿತೃ ಸಂಬಂಧವಾದ ದೋಷ ಬಂದಾಗ ಸಾಲದ ಬಾಧೆ ಒಂದು ಕಡೆ, ಮಕ್ಕಳಿಲ್ಲ ಅನ್ನೋದು ಒಬ್ಬೊಬ್ಬರಿಗೆ, ಇನ್ನು ಮದುವೆನೇ ಆಗ್ತಾ ಇಲ್ಲ ನನ್ನ ಮಗನಿಗೆ ಅಥವಾ ಮಗಳಿಗೆ ಮದುವೆನೇ ಆಗ್ತಾ ಇಲ್ಲ ಅನ್ನೋದು, ಇದು ಪಿತೃ ಸಂಬಂಧವಾದ ದೋಷಗಳು. ಇದನ್ನು ರವಿ ಸ್ಥಾನವನ್ನು ನೋಡಿ ಜ್ಯೋತಿಷ್ಯರು ಹೇಳ್ತಾರೆ ಪಿತೃಗಳ ಒಂದು ವ್ಯವಸ್ಥೆ ಹೇಗಿದೆ ಅಂತ. ಸೂರ್ಯ ಗ್ರಹ ಯಾವ ಸ್ಥಾನದಲ್ಲಿರಬೇಕೋ ಆ ಸ್ಥಾನದಲ್ಲಿಲ್ಲದೆ ಬೇರೆ ಸ್ಥಾನಗಳಲ್ಲಿದ್ದರೆ, ಅವನು ನೀಚ ಸ್ಥಾನದಲ್ಲಿದ್ದರೆ ಅಂತಹ ಸಂದರ್ಭದಲ್ಲಿ ಈ ಬಾಧೆಗಳು ಉಂಟಾಗುತ್ತೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ನಾವೇನು ಮಾಡಬೇಕಪ್ಪ ಹಾಗಾದರೆ ಅಂತಂದರೆ, ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶುಭಂ. ಆದಿತ್ಯ ಹೃದಯ ಶ್ಲೋಕಗಳನ್ನು ಹೇಳ್ಕೊಳ್ಬೇಕು ಅಂತ ರಾಮನಿಗೆ ಹೇಳ್ಕೊಟ್ಟಂತಹದ್ದು. ರಾಮ ರಾವಣನನ್ನು ಸಂಹಾರ ಮಾಡಬೇಕಾದ್ರೆ ಈ ಒಂದು ವಿಚಾರವನ್ನು ಹೇಳ್ಕೊಡ್ತಾರೆ. ಅದರಿಂದ ಈ ಆದಿತ್ಯ ಹೃದಯದ ಪಠಣ ಮಾಡಬೇಕು ಅಂತ ಹೇಳ್ತಾರೆ. ಆದಿತ್ಯ ಹೃದಯ ಪಠಣ ಮಾಡೋಕ್ಕೆ ನಮಗೆ ಬರೋದಿಲ್ಲ ಸ್ವಾಮಿ, ನಮಗೆ ಟೈಮ್ ಇಲ್ಲ ಸ್ವಾಮಿ. ಇವಾಗಂತೂ ಯೂಟ್ಯೂಬಲ್ಲಿ ಎಲ್ಲವೂ ಸಿಕ್ಕತ್ತೆ. ಈ ಆದಿತ್ಯ ಹೃದಯವನ್ನು ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿದ ತಕ್ಷಣ ಇದನ್ನು ಶ್ರವಣ ಮಾತ್ರದಲ್ಲೇ ನಮಗೆ ಅನೇಕ ವಿಧವಾದ ಬಾಧೆಗಳ ನಿವಾರಣೆ ಆಗುತ್ತಾ ಹೋಗುತ್ತೆ. ಅದಾಗ್ತಾ ಇಲ್ಲ, ಏನು ಮಾಡಬೇಕು ಅಂದರೆ, ಈಗ ವಾಟರ್ ಥೆರಪಿ ಅಂತ ಹೇಳಿ ಎಲ್ಲರ ಮನೆಯಲ್ಲೂ ಕೂಡ ಇದನ್ನು ಹೇಳ್ಕೊಡ್ತಾರೆ, ಆಯುರ್ವೇದಿಕ್ ಡಾಕ್ಟರ್ಗಳು ಹೇಳ್ಕೊಡ್ತಾರೆ. ವಾಟರ್ ಥೆರಪಿ ಮಾತ್ರ ಅಲ್ಲ, ಅದು ಸೂರ್ಯದೇವನ ಒಂದು ವಿಚಾರದಲ್ಲಿ ಶಾಂತಿ ಸಿಗುವಂಥದ್ದು ಕೂಡ. ಮಲಗುವಾಗ ತಲೆಯ ಕಡೆ ನಾವು ಯಾವ ಕಡೆ ತಲೆ ಇಡ್ತಾ ಇದ್ದೀವೋ ಅಲ್ಲಿ ಒಂದು ಸ್ಟೂಲ್ ಮೇಲಾಗಲಿ ಅಥವಾ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡು ಒಂದು ತಾಮ್ರದ ಪಾತ್ರೆಯಲ್ಲಿ ಕಾಯಿಸಿ ಆರಿಸಿದ ನೀರನ್ನು ಹಾಕಿಟ್ಟು ಅದನ್ನು ಪ್ರಾತಃ ಕಾಲದಲ್ಲಿ ಎದ್ದ ತಕ್ಷಣ ಪೂರ್ಣ ಕುಂಭದ ದರ್ಶನ, ಅದಾದ ನಂತರ ಆ ನೀರನ್ನು ಕುಡಿದ್ರೆ ರವಿ ದೋಷಗಳ ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನು ಸ್ನಾನ ಆದಮೇಲೆ ಆದಿತ್ಯ ಹೃದಯ ಪಾರಾಯಣವನ್ನು ಕೇಳಿ ಸೂರ್ಯನ ದಿಕ್ಕು ಪೂರ್ವ ದಿಕ್ಕಲ್ಲಿ ನಿಂತು 7 ಬಾರಿ 2 ಕೈಗಳಿಂದಲೂ ಕೂಡ ಆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟರೆ, ಇದು ಇವತ್ತಿಂದ ಅಲ್ಲ, ಋಷಿಮುನಿಗಳು ಮಾಡ್ಕೊಂಡು ಬಂದಿದ್ದಾರೆ. ಮೊದಲನೇ ಅರ್ಘ್ಯದಿಂದ ಆ ಯಾರು ರಾಕ್ಷಸರಿರ್ತಾರೋ ಆ ರಾಕ್ಷಸರನ್ನು ಸಂಹಾರ ಮಾಡೋದಕ್ಕಾಗಿ ಭಗವಂತ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ ಅಂತ. ಆ 7 ಅರ್ಘ್ಯವನ್ನು ಸೂರ್ಯದೇವನಿಗೆ ಕೊಡೋದ್ರಿಂದ ಒಂದು ಕಡೆ ಸಪ್ತ ಋಷಿಗಳು, ಕಶ್ಯಪಾತ್ರಿ ಭರದ್ವಾಜ ವಿಶ್ವಾಮಿತ್ರಾಶ್ಚ ಗೌತಮ ಜಮದಗ್ನಿರ್ವಸಿಷ್ಠಾಖ್ಯ ಸಾಧ್ವಿ ಚೈವ ಪತಿವ್ರತ ಅಂತ ಹೇಳಿ ಸಪ್ತ ಋಷಿಗಳ ಪ್ರಾರ್ಥನೆ ಆಗತ್ತೆ. ಆ ಸಪ್ತ ಋಷಿಗಳು ಕೂಡ ನಾವು ಕೊಡೋ ಅರ್ಘ್ಯದಿಂದ ತೃಪ್ತರಾಗ್ತಾರೆ. ನಮ್ಮ ಪೂರ್ವಜರು ಯಾರು ಅಂತಂದರೆ ಋಷಿಗಳು. ಆ ಋಷಿಗಳನ್ನು ತೃಪ್ತಿ ಮಾಡ್ತಾ ಹೋಗ್ತಾ ಇದ್ರೆ ನಮ್ಮ ಪಿತೃಗಳೆಲ್ಲರೂ ಕೂಡ ತೃಪ್ತರಾಗ್ತಾರೆ. ಅದಕ್ಕಾಗಿ 7 ಅರ್ಘ್ಯಗಳನ್ನು ಕೊಡಬೇಕು. ಹೇಗೆ ಕೊಡಬೇಕು? ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತಗೊಂಡು ಸೂರ್ಯನ ಭಾಗಕ್ಕೆ, ಏನೋ ಸ್ನಾನ ಮಾಡಿದೆ, ಒಂದು ಚಡ್ಡಿ ಹಾಕ್ಕೊಂಬಿಟ್ಟೆ, ಚಡ್ಡಿ ಹಾಕ್ಕೊಂಡು ತಲೆ ಒರೆಸ್ಕೊಂಡು ಮೇಲ್ಗಡೆ ಒಂದು ಟರ್ಕಿ ಟೌಲ್ ಹಾಕ್ಕೊಂಡು ಬಂದು ಕೊಟ್ಬಿಟ್ಟೆ ಅಲ್ಲ, ಶುದ್ಧವಾದ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಸ್ನಾನ ಆದಮೇಲೆ ಮೈ ಒರೆಸ್ಕೊಂಡಿರೋ ಬಟ್ಟೆಯನ್ನು ಯಾವತ್ತೂ ಉಟ್ಕೊಂಡು ಪೂಜೆ ಮಾಡಬಾರದು. ಮೈ ಒರೆಸ್ಕೊಂಡಿರೋ ಬಟ್ಟೆಯನ್ನು ತೆಗೆದು ಒಳ್ಳೆಯ ಶುದ್ಧವಾದ ಬಟ್ಟೆಯನ್ನು ಉಟ್ಕೊಂಡು ಆ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು. ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಕೂಡ ನದಿಗಳ ಬಳಿಗೆ ಹೋಗ್ತಾಯಿದ್ರು. ಅವರ ದಿನನಿತ್ಯದ ಕಾರ್ಯವನ್ನು ಮುಗಿಸ್ಕೊಂಡು ಕೈಕಾಲು ಮುಖ ತೊಳೆದು ಅಲ್ಲಿ ಸೂರ್ಯದೇವನಿಗೆ ನಮಸ್ಕಾರ ಮಾಡ್ತಾಯಿದ್ರು. ಎಷ್ಟೋ ಜನ ಈಗಲೂ ಪಾಪ ಮಾಡ್ತಾರೆ. ಆಚೆ ಕಡೆ ಬಂದು ಸೂರ್ಯನಿಗೆ ಊದುಬತ್ತಿಯನ್ನು ಅಗರಬತ್ತಿಯನ್ನು ತೋರಿಸೋದೆಲ್ಲ ಮಾಡ್ತಾರೆ. ಯಾವಾಗ? 8:30 9 ಗಂಟೆಗೆ ಅಲ್ಲ, ಸೂರ್ಯೋದಯ ಕಾಲದಲ್ಲಿ ನಾವಿದನ್ನು ಮಾಡಿದ್ರೆ, ಹೆಚ್ಚಂದರೆ ಸೂರ್ಯೋದಯ ಆಗಿ ಅರ್ಧ ಗಂಟೆಯ ಒಳಗಾಗಿ ನಾವು ಈ ಕಾರ್ಯವನ್ನು ಮಾಡಿದ್ರೆ ನಮಗೆ ರವಿಯಿಂದ ಉಂಟಾಗಿರುವಂತಹ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಆ ರವಿ ನೀಚ ಸ್ಥಾನದಲ್ಲಿರುವಾಗ ಉಂಟಾಗುವಂತಹ ಹಲವಾರು ಬಾಧೆಗಳು, ಅದರಲ್ಲಿ ಪಿತೃ ಸಂಬಂಧವಾದ ದೋಷಗಳು ಕ್ರಮೇಣ ನಿಧಾನವಾಗಿ ಕಡಿಮೆ ಆಗ್ತಾ ಆಗ್ತಾ ಮನೆಯಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ. ಇಂತಹ ಸೂರ್ಯದೇವ ವಿಷ್ಣುವಿನ ಅಂಶ ಕೂಡ, ಅವನಿಗೆ ವಿಷ್ಣು ಸಂಬಂಧವಾದ ವಿಷ್ಣುವಿಗೆ ಪ್ರೀತವಾಗಿರುವಂಥದ್ದು ಯಾವುದಪ್ಪ ಅಂತಂದರೆ ತುಳಸಿ. dattatreya ರಿಗೆ ತುಳಸಿಯ ಅರ್ಚನೆಯನ್ನು ಮಾಡಿಸೋದ್ರಿಂದ ಕೂಡ ಈ ಒಂದು ಪಿತೃ ಸಂಬಂಧವಾದ ಬಾಧೆಗಳ ನಿವಾರಣೆ ಆಗುತ್ತೆ. ರವಿ ನೀಚನಾಗಿದ್ದರೆ ಆ ನೀಚ ಫಲ ಎಲ್ಲ ದೂರವಾಗಿ ಶುಭ ಏಕಾದಶ ಸ್ಥಾನ ಫಲವಾಪ್ತಿರಸ್ತು ಅಂತ ಹೇಳಿ ನಮ್ಮ ಪೂರ್ವಜರಾಗಿರುವಂತಹ ಸಪ್ತ ಋಷಿಗಳ ಆಶೀರ್ವಾದವನ್ನು ನಾವು ಪಡ್ಕೊಳ್ಬಹುದಾಗಿದೆ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.